ಹೇಳ್ಕೊಂತೀರಿ ನೀವು. ಮತ್ತೆ ಶುರು ಮಾಡೋದು ಹೆಂಗೆ ಮಾಡ್ತಾರೆ? ಯಾರು ಮುಂದೆ ಹೇಳಬೇಡ ಅಂತ ಶುರು ಮಾಡ್ತಾರೆ. ನೀವು ಯಾವುದನ್ನ ಯಾರ ಮುಂದೆ ಹೇಳಬೇಡ ಅಂತ ಹೇಳ್ತಿರಲ್ಲ, ಡಂಗರ ಹೊಡಿತಾರ, ಡಂಗರ ಹೊಡಿತಾರ ಅವ್ರು. ಹೇಳ್ಬೇಕಾಗಿಲ್ಲ ನಿಮಗೆ. ಏನು ಡಂಗರ ಹೊಡೆದಾಗೈತಪ್ಪ ಅಂದ್ರೆ ಯಾರ ಮುಂದೆ ಹೇಳ್ಬೇಡ ಅಂತ ಶುರು ಮಾಡ್ರಿ, ಗುಕ್ಕಟ್ಟು ಡಂಗರ ಹೊಡಿತಾರ ಅವ್ರು. ಹೌದಾ? ನನ್ನ ಗಂಡ ಹಿಂಗೆ ಮಾಡ್ತಾನೆ, ನನ್ನ ಗಂಡ ಕೂಡ ಬರ್ತಾನ, ನನ್ನ ಗಂಡ ಮತ್ತೊಬ್ಬ ಕೂಡ ಅಫೇರ್ ಅದ, ಹಂಗೆ ಹಿಂಗೆ ಅಂತ ತಿಳ್ಕೊಂಡು ಆಕಿ ಸು ಖುಷಿ ಖುಷಿ ಅನ್ಸುತ್ತೆ ಒಳಗೆ ಆಕಿಗೆ. ಅಯ್ಯೋ ಈಕೆ ಚಂದ ಅಂತ ತಿಳ್ಕೊಂಡಿದ್ದೆ ನಾನು, ಈಕಿಗೂ ಹಂಗದ ಅಂತ ಒಳಗೊಳಗೆ ಹಂಗ ಸುಖ ಆಗುತ್ತವ್ರು. ನೀವು ಹತ್ರ ಮಂದಿ ಖುಷಿ, ನಕ್ರ ಮಂದಿಗೆ ಬೆಂಕಿ ಹತ್ತಂಗ ಆಗುತ್ತೆ. ನೀವು ಹತ್ರ ಮಂದಿ ಖುಷಿ ಇರ್ತದ, ನೀವು ಅಳ್ಕೊಂತಿರ್ಬೇಕು, ಒಣ ನೀರು ಹಾಕೊಂತಿರ್ಬೇಕು, ಸಮಾಧಾನ ಅವ್ರಿಗೆ. ಅದು ನಾವು ಒಬ್ಬಕ್ಕೆ ಅಳುವುದಿಲ್ಲ, ಈಗಿನೂ ಆಗ್ತಾ ಅಂತ ತಿಳ್ಕೊಂಡು. ಹೌದಾ? ಆ ಥರದ ಸ್ಥಿತಿ ಜಗತ್ತಿನೊಳಗೆ ಹೇಳ್ತಿರಲ್ಲ, ಅದು ಬೆಂಗಳೂರಾಗಲಿ ಬೆಂಗಳೂರಾಗಲಿ ಗೋವಾ ಆಗಲಿ, ನೀವ ಅಲ್ಲ ಮತ್ತೆ ಇದ್ದವರು. ಮತ್ತು ನೀವಂದ್ರೆ ಏನು ವ್ಯಕ್ತಿಗಳ, ನೀವಂದ್ರೆ ಏನು ಸ್ತ್ರೀಯರ, ನೀವಂದ್ರೆ ಏನು ಪುರುಷರ? ಅದೇ ಕಾಮ ಕ್ರೋಧ ಮೋಹ ಮದ ಮತ್ಸರ ಇದನ್ನು ತುಂಬಿದ್ದಲ್ಲ. ಅದ ಹೊಟ್ಟೆ ಕಿಚ್ಚು, ಅದ ವೈಷಮ್ಯ, ಅದ ಬೀಭತ್ಸ್ಯ, ಅದ ಅಹಂಕಾರ, ಅದ ಒಣ ಸೊಕ್ಕು. ನಿಮ್ಮ ಕೈ ಒಂದು ಒಂದು ಲಕ್ಷ ಬರೀ ಬದ್ಲಿ ಒಂದು ಕೋಟಿ ನಿಮ್ಮ ಹಾವು ಭಾವ ಚೇಂಜ್ ಆಕ್ಕವ. ಯಾಕ ಏನು ಆಕಿ ಹಂಗೆ ಅಂತ ಶುರು ಆಕ್ಕವ, ಸೊಕ್ಕು ಶುರು ಆಗತ್ತೆ ನಿಮಗೆ. ನಿಮ್ಗೆ ನೋಡ್ಕೊರ್ಬೇಕಾರೆ ಒಂದು ಲಕ್ಷ ಒಳಗೆ ಒಂದು ಕೋಟಿ ಇತ್ತಪ್ಪ ಅಂದ್ರೆ ಹಾವ ಭಾವ ಚೇಂಜ್ ಆಕ್ಕವು, ಸ್ಟೈಲ್ ಚೇಂಜ್ ಆಕ್ಕವು, ಹೌದಾ? ಡ್ರೆಸ್ ಚೇಂಜ್ ಆಕ್ಕವು. ಆದ್ರೆ ಒಳಗೆ ಅಳ್ಳೋದಾಗ್ಬೇಕಲ್ಲ, ಒಳಗೆ ಅಳ್ತಿರ್ತೈತೆ, ಮಕ್ಕು ಮುಚ್ತಿರೋದು ನೀವು ಅದನ್ನು, ಹೌದಾ? ಕಾಣಿಸ್ಬಾರ್ದು ಅಂತ ತಿಳ್ಕೊಂಡು ಕಾಲ್ಗೇಟ್ ಸ್ಮೈಲ್, ಹಾಂ ಹೆಂಗೆ ಕಾಲ್ಗೇಟ್ ಇದು ಮಾಡ್ಕೊಳ್ಳಿ ಸ್ಮೈಲ್ ಮಾಡ್ತಾರಲ್ಲ, ಹಂಗೆ ನೀವೆಲ್ಲ ನಗೋದು ಕಾಲ್ಗೇಟ್ ಸ್ಮೈಲ್ ಒಳಗೆ ಅಳ್ತೈತಿ ನಿಮ್ಗೆ. ಯಾಕೆ ಹಿಂಗಾತು, ಯಾಕೆ ಬದುಕು ಹಿಂಗಾತು? ಎಲ್ಲರಲ್ಲಿ ಪ್ರಶ್ನೆ ಅದ, ಅದಕ್ಕೆ ಉತ್ತರ ಇಲ್ಲ, ಉತ್ತರ ಇಲ್ಲ. ಇಲ್ಲ ಅಂದ್ರೆ ಇಲ್ಲ, ಐತೆ ಅಂದ್ರೆ ಐತಿ, ಇಲ್ಲ ಅಂದ್ರೆ ಇಲ್ಲ, ಐತೆ ಅಂದ್ರೆ ಐತಿ. ಆ ದಿಶೆಯೊಳಗೆ ನೀವೆಲ್ಲ ಯೋಗಾರ್ಥಿಗಳಿದ್ದೀರಿ, ಯೋಗ ಸಾಧಕರಿದ್ದೀರಿ. ಕನಿಷ್ಠ ಪಕ್ಷ ನಿಮ್ಮ ದುಃಖದ ಒಂದು ವ್ಯಾಪ್ತಿಯನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಯೋಗ ಬಿಟ್ಟರೆ ಜಗತ್ತಿನಾಗ ಮತ್ತೊಂದಿಲ್ಲ. ಅದಕ್ಕೆ ನೀವು ಸತ್ಪುರುಷರು, ಯಾವ ಜನ್ಮದ ಪುಣ್ಯವೋ ಏನೋ, ಒಬ್ಬ ಒಬ್ಬ ಗುರು ಅಂತ ತಿಳ್ಕೊಂಡು ಒಬ್ಬ ವ್ಯಕ್ತಿಯ ಮುಂದೆ ಕುತ್ಕೊಂಡು ಒಂದಿಷ್ಟು ಕಣ್ಣು ಮುಚ್ಕೊಂಡು ಶಾಂತವಾಗಿ ಕೂತ್ಕೊಳ್ಳಿ. ನಿಮ್ಗೆ ಗೊತ್ತಿರಲಿ, ಇಲ್ಲಿ ಧ್ಯಾನ ಅಂತ ಬರ್ತದೆ, ಯೋಗ ಅಂದ್ರೆ ಇಷ್ಟು ನೀವೇನು ಮಾಡ್ತೀರ ಅಷ್ಟ ಅಲ್ಲ, ಅಷ್ಟಾಂಗ ಯೋಗ ಅಂತ ಬರ್ತದೆ, ಗೊತ್ತಿರಲಿ ನಿಮಗೆ. ಅಷ್ಟಾಂಗ ಯೋಗ, ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣ ಧ್ಯಾನ ಸಮಾಧಿ ಅಂತ ತಿಳ್ಕೊಂಡು, ಹೌದಾ? ಎಲ್ಲ ಕಲಿಬೇಕು. ಇವೆಲ್ಲವನ್ನು ಕೂಡಿಕೊಂಡ ಸಮಗ್ರ ಯೋಗವನ್ನು ನೀವು ಅಭ್ಯಾಸ ಮಾಡಬೇಕು, ಸಾಧನೆ ಮಾಡಿಕೊಡ್ಬೇಕು. ಅದು ಜೀವನದ ಒಂದು ಮೌಲ್ಯ ಅಂತ ತಿಳ್ಕೋಬೇಕು, ಜೀವನದ ಒಂದು ವಿಧಾನ ಅಂತ ತಿಳ್ಕೋಬೇಕು.
Yoga is called as art of living. ಅದು ಬದುಕಿನ ಕಲೆ. ನಾಲ್ಕೈದು ಹೇಳಿದ ಆಗಲೇ ಯೋಗಕ್ಕೊಂದು ವ್ಯಾಖ್ಯಾನ ಅಂತ ತಿಳ್ಕೊಂಡು. ಏನು ವ್ಯಾಖ್ಯಾನಪ್ಪ? ಏನು ವ್ಯಾಖ್ಯಾನಪ್ಪ ಅಂತಂದ್ರೆ ಹೇಳ್ತಾರ, ಯೋಗ ಸರ್ವಚಿಂತ, ಸರ್ವಚಿಂತ ಅಂತಾರ. ಸರ್ವಚಿಂತಾ ಪರಿತ್ಯಾಗ ನಿಶ್ಚಿಂತಂ ಯೋಗ ಮುಚ್ಚತೆ. ಯೋಗ ಅನ್ನೋದು ಏನಪ್ಪ? ಯೋಗ ಅಂದ್ರೆ ಎಲ್ಲ ಚಿಂತೆ ದೂರ ಸರಿಸಿ ಯಾವ್ದು ನಿಶ್ಚಿಂತ ಇರ್ತತ ಅದಕ್ಕೆ ಯೋಗ ಅಂತ. ಹೇಳ್ರಿ, ಜಗತ್ತಿನೊಳಗೆ ಯಾರದರ ನಿಶ್ಚಿಂತ ಪುರುಷರು ಅದೇ ನೀವು ನಿಶ್ಚಿಂತ? ನಿಶ್ಚಿಂತ ಯಾರೂ ಇಲ್ಲ ಜಗತ್ತಿನೊಳಗೆ. ಸಾಯೋವರೆಗೂ ಚಿಂತಿರಿ, ಚಿಂತಿ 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 ಚಿಂತೆ ಸತ್ತು ಹೋಗ್ತೀರಿ ನೀವು. ನೋಡಿ, ನೀವೇ ನೋಡಬೇಕಾದ್ರೆ ಮೊದಲ ನೀವು ಕಲಿತಾ ಇದ್ರಿ, ಇವ್ರಿಗೆ ಮದುವೆ ಆಗಿಲ್ಲ, ಹೌದಾ? ಇವಾಗ ಏನದ ಒಂದು ಕಲ್ಪನಾ, ನಾನು ಮದುವೆ ಆದ್ರೆ ಸುಖ ಅಂತ ತಿಳ್ಕೊಂಡು ನಾವು, ಹೌದಾ? ಆದ್ರೆ ಮದುವೆ ಆದವ್ರು ಕೇಳಿರ್ಬೇಕಾರೆ ಯಪ್ಪೋ ಮನೆ ಸುಖ ಇಲ್ಲ ಅಂತಂತಾರೆ. ಅಂದ್ರೆ ಮದುವೆ ಆಗದಿದ್ರೆ ಇವು ಸುಖ ಇಲ್ಲ, ಮದುವೆ ಆದವ್ರಿಗೆ ಎಷ್ಟು ಸುಖ ಕೊಟ್ಟರೆ ಗೊತ್ತದ ನಿಮಗೆ? ಸುಖ ಇಲ್ಲ. ರೊಕ್ಕ ಇದ್ದವ್ರಿಗೆ ಸುಖ ಇಲ್ಲ, ರೊಕ್ಕ ಇದ್ದವ್ರಿಗೆ ಸುಖ ಇಲ್ರಿ. ನಿಮಗೆ ಹೇಳ್ತೀನಿ, ಯಪ್ಪೋ ಎಷ್ಟೋ ಮಂದಿ ದಾನ ಮಾಡಿ ಹೋಗ್ತಾರೆ ಗೊತ್ತು, ಜೈನೊಳಗೆ ಅಷ್ಟು ಸಾವಿರ ಸಾವಿರ ಕೋಟಿ ರೂಪಾಯಿ ಹಾಕಿರ್ತಾರೆ. ರಾಜಕುಮಾರಿ ಅಂತ ಇರಬೇಕಾಗಿತ್ತು ಅವರು, ಎಲ್ಲ ತ್ಯಾಗ ಮಾಡಿ ಸನ್ಯಾಸಿಗಳಾಗಿರ್ತಾರೆ. ಜೀವನ ಜಿಗುಪ್ಸೆ ಆಗ್ಬಿಡುತ್ತೆ ಅವ್ರಿಗೆ. ಬಟ್ ಅಟ್ಲೀಸ್ಟ್ ಅವ್ರು ಅಷ್ಟರ ಮಾಡ್ತಾರೆ. ನೀವು ಹೆಂಡನ ಹೊತ್ತಲಾಗಿರಿ ಅಂದ್ರೆ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಆಗ್ಬಿಟ್ಟದೆ. ಹೆಂಡನ ಹುಳ ಇದು ಸಂಸಾರ ಸಿಕ್ಕೊಂಡು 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 ಎಷ್ಟು ಒದ್ದಾಡ್ತಾರೆ. ನಮ್ಮಲ್ಲಿ ಬಂದು ಅಳೋದು ನೋಡಬೇಕು. ಫಸ್ಟಿಗೆ ಈಗ ನಾನು ದೊಡ್ಡ ಯೂಟ್ಯೂಬರ್ ಆಗೀನಿ, ಹೌದಾ? Yogamukhi ಅಂತ ತಿಳ್ಕೊಂಡು ಹೊಡಿರ್ಬೇಕಾದ್ರೆ ನಿಮ್ಮ ಇದ್ರೊಳಗೆ Yogamukhi ಯೂಟ್ಯೂಬ್ನಾಗ ಹೋಗ್ರಿ, Yogamukhi ಅಂತ ಹೊಡೀರಿ, ಹದಿನೆಂಟು ನೂರು ವಿಡಿಯೋಗಳು ಬರ್ತವೆ ಯೂಟ್ಯೂಬ್ನಾಗ. ಜೀವನಕ್ಕೆ ಬೇಕಾಗಿದ್ದು. ಸಾಲ ಕೊಟ್ಟವರು ಹಿಂಗೆ ಕಾಡಕತ್ತಾರಲ್ಲ, ಸಾಲ ಕೊಡದೆ ಸತಾಯಿಸಾಕತ್ತಾರಲ್ಲ, ಸಾಲವನ್ನು ವಾಪಸ್ ಪಡ್ಕೊಳ್ಳೋದು ಹೇಗೆ, ಕಳ್ಕೊಂಡಿದ್ದನ್ನು ಪಡ್ಕೊಳ್ಳೋದು ಹೇಗೆ, ಸು ನಿಶ್ಚಿಂತಾಗಿ ಇರೋದು ಹೇಗೆ, ಅನೇಕ ಅನೇಕ ವಿಷಯಗಳನ್ನು ಕುರಿತುಕೊಂಡು ಅಲ್ಲಿ ಪ್ರವಚನ ನಡೀತದೆ. Yogamukhi ಅಂತ ಹೊಡೀರಿ ಸಾಕು, ಅಷ್ಟು ಅದನ್ನ ನೋಡಿ ಬರ್ತಾರೆ. ಎಷ್ಟು ಅಳ್ತಾರೆ ಬಂದು ಫಸ್ಟ್ ಸ್ಟಾರ್ಟ್ ಮಾಡ್ತಾರೆ, ಅಳಕ ಶುರು ಮಾಡ್ತಾರೆ. ತಮ್ಮ ಹೆಸರು ಹೇಳೋದಿಲ್ಲ, ಊರು ಹೇಳೋದಿಲ್ಲ, ಯಾವ್ದು ಹೇಳೋದಿಲ್ಲ. ಗುರುಜಿ ನನಗೆ ಸಿಕ್ಕಾಪಟ್ಟೆ ಸಂಕಟ ಅದ, ಗುರುಜಿ ನನಗೆ ಸಿಕ್ಕಾಪಟ್ಟೆ ಸಂಕಟ ಅದ. ನನ್ನ ಮಗ್ಗಲು ಬಂದು ಒಂದು ಐದು ದಿವಸ ಸುಮ್ಮನೆ ಕೂತ್ಕೊಳ್ಳಿ, ನಿಮಗೆ ಸಾಕಷ್ಟು ಪ್ರಾಬ್ಲಮ್ ಅದಾವ ಕರೆ, ಹೌದಾ? ನೀವು ಅಳ್ತೀರ, ಆದ್ರೆ ಅವೆಲ್ಲ ಸಮಸ್ಯೆ ಕೇಳಿದ ಮೇಲೆ ನಿಮಗೆ ಅನಿಸುತ್ತೆ ಇವ್ರ ಮುಂದೆ ನಾನು ಏನೂ ಅಲ್ಲ ಬಿಡು ಅಂತ ತಿಳ್ಕೊಂಡು ನಕ್ಕೊಂತ ಹೋಗ್ತಾರೆ. ಹಾಗದ ಹಾಗದ ಹೌದಾ? ಸುಮ್ಮನೆ ರೀ ಬದುಕನ್, ನೀವು ಬದುಕಲಿಕ್ಕೆ ಬರಲಿಲ್ಲ. ಹೇಳಿದಿಲ್ಲ, ರೊಕ್ಕ ಇದ್ರೂ ಸುಖ ಇಲ್ಲ, ರೊಕ್ಕ ಇದ್ರೂ ಸುಖ ಇಲ್ಲ, ಸುಂದರಿಯಾಗಿದ್ರು ಸುಖ ಇಲ್ಲ, ಕುರುಪಿಯಾಗಿದ್ರು ಸುಖ ಇಲ್ಲ, ಹೌದಾ? ದೊಡ್ಡತಿಯಾಗಿದ್ರು ಸುಖ ಇಲ್ಲ, ಕೊಳಕಾದ್ರೂ ಸುಖ ಇಲ್ಲ.
ಕಪ್ಪಿದ್ರು ಸುಖ ಇಲ್ಲ, ದಪ್ಪ ಇದು ಇದ್ರು ಸುಖ ಇಲ್ಲ, ದಪ್ಪ ಇದ್ರು ಸುಖ ಇಲ್ಲ, ತಾಗಿದ್ರು ಸುಖ ಇಲ್ಲ, ಸುಂದರಿ ಆಗಿದ್ರು ಪ್ರಾಬ್ಲಮ್ ಅದು, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಅದಾವ, ನಿಮ್ಗೆ ಗೊತ್ತಿಲ್ಲ. ಚಂದ ಕಂಡ್ರು ಕೂಡ ಸಾವಿರ ಕಣ್ಣು ಬೀಳ್ತಾವು, ಚಂದ ಇಲ್ಲದೆ ಇದ್ದವ್ರಿಗೆ ಹತ್ತು ಕಣ್ಣು ಬೀಳ್ತಾವ, ದೃಷ್ಟಿದೋಷ. ಸಾವಿರ ಸಾವಿರ ಕಣ್ಣು ಬೀಳ್ತಾವ ಚಂದ ಇದ್ದವ್ರಿಗೆ. ನಿಮಗೆ ಇಲ್ಲ, ನಿಮಗೆ ಕಾಡಾಟ ಇರದೆ ದೃಷ್ಟಿದೋಷದಿಂದ. ನೀವು ಚಂದನ ಡ್ರೆಸ್ ಹಾಕೊಂಡ್ರೆ ದೃಷ್ಟಿದೋಷ, ಚಂದನ ಮನೆ ಕಟ್ಟಿದ್ರೆ ದೃಷ್ಟಿದೋಷ. ಆದ್ರೆ ಮನುಷ್ಯ ದಿಮಾಕ್ ಮಾಡಕ್ ಕಲ್ತಾನ, ಅಹಂಕಾರ ಮಾಡಕ್ ಕಲ್ತಾನ. ಅಹಂಕಾರ ಮತ್ತು ದಿಮಾಕ ಅವನನ್ನು ಅಧಪತನಗಿಡುವುದಾಗಿದೆ. ಅದಕ್ಕೆ ಏನು ಯೋಗ ಏನು ಹೇಳ್ತದಪ್ಪ? ಸಹನ ಇರಬೇಕು, ವಿಧೇಯತೆ ಇರಬೇಕು, ನಿರಹಂಕಾರದಲ್ಲಿ ಇರಬೇಕು, ಅದೇ ಭಾವದಿಂದ ಪರಮಾತ್ಮನ ಧ್ಯಾನ ಮಾಡಬೇಕು. ಅವಾಗ ಎಲ್ಲ ಇದಾಗತ್ತೆ. ಪದೇ ಪದೇ ನಾ ಹೇಳ್ತಾ ಇರ್ತೀನಿ, ನಿಮಗೆ ಯಾಕೆ ದುಃಖ ಬಂದಿದೆ ಗೊತ್ತಾ? ನೀವು ಭಗವಂತನ ಮರ್ತೀರಿ, ಭಗವಂತನ ಮರ್ತೀರಿ. ನೀವು ಯಾಕೆ ಮರ್ತೀರಪ್ಪ ಅಂದ್ರೆ ಏನಾಗೈತಿ? ಭಗವಂತನ ಪ್ರೇ ಪ್ರಾರ್ಥನೆ ಮಾಡುವಂಥದ್ದು. ಭಗವಂತನ ಪ್ರಾರ್ಥನೆ ಯಾವ ಮಾಡ್ತಾನ? ಸಂಕಟ ಬಂದಾಗ ವೆಂಕಟರಮಣ ಅಂತ ಹೇಳ್ತಾನೆ. ನಿಮಗೆ ಸಂಕಟ ಬರ್ಬೇಕು, ಏನ್ರ ಇದಾಗಬೇಕು. ಈಗಂತೂ ಕ್ಷಣ ಕ್ಷಣಕ್ಕೆ ಪ್ರಾಬ್ಲಮ್ ಇದೆ. ನಿಮ್ಮ ಹೊಲ ತೊಗೊಂಡ್ರಿ, ಅದ್ರ ಮ್ಯಾಗ ಪ್ರಾಬ್ಲಮ್ ಬರ್ತದೆ. ಮೂವತ್ತು ವರ್ಷದ ಮ್ಯಾಗ ಪ್ರಾಬ್ಲಮ್ ಶುರು ಆಕಾವ. ಅದು ಯಾರ್ದೋ ಹೊಲ ಇತ್ತು, ನೀವು ಇದು ಮಾಡ್ಕೊಂಡ್ರಿ ಅಂತ ಕೂಡಿ ಈಗ ರೂಲ್ಸ್ ಕೊಟ್ಟಾರ. ದುಃಖ. ಒಂದು ಮಣಿ ತೊಗೊಂಡು ಇಲ್ಲಿ ಬೆಂಗಳೂರಾಗಂತೂ ಯಾರ ಮಣಿ ಎಷ್ಟು ಮಂದಿ ಕೊಟ್ಟಿರ್ತಾರೆ ಗೊತ್ತಿಲ್ಲ. ನೀವು ತೊಗೊಂಬಂದು ಇದು ಮಾಡಿರ್ತೀರಿ, ಏ ನನ್ನ ಮನೆ ಅಂತ ಬರ್ತಾನ. ಹೌದಾ? ದುಃಖದ ಮೇಲೆ ದುಃಖ. ನೀವೇನಾರ ಚಲೋ ಕೆಲಸ ಮಾಡಿದ್ರಿ, ಚಲೋ ಕರ್ಮಗಳು ನೀವು ಇದ್ದುವಪ್ಪ ಅಂತಂದ್ರೆ ನೀವು ಸುಖದಿಂದ ಇದ್ದೀರಿ ಅಂತ ತಿಳ್ಕೊರಿ. ಇರ್ಲಿಕ್ಕಂದ್ರೆ ಕಷ್ಟಗಳು ಬರುವಾಗ ಸಾಲ ಸಾಲಾಗಿ ಬರ್ತಾವ, ಜರ್ಜರಿತರಾಗ್ಬಿಡ್ತೀರಿ ನೀವು. ಎಲ್ಲ ಬದುಕು ಹಂಗಾಗ್ತದೆ. ಮತ್ತು ಈ ದುಃಖವನ್ನು ಕಡಿಮೆ ಮಾಡ್ಕೊಳ್ಳೋದು ಹೆಂಗೆ? ಅದಕ್ಕೆ ನಾ ಪ್ರಾರಂಭದಲ್ಲಿ ಹೇಳಿದೆ, ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮೀಲಿತಂ. ಅಜ್ಞಾನ, ನಿಮಗೆ ಅಜ್ಞಾನದ ಅದಕ್ಕೆ ದುಃಖ ಬರಕತ್ತೈತಿ. ಅಜ್ಞಾನ ಅನ್ನೋದು ಏನಪ್ಪ? ಅಜ್ಞಾನ ಅನ್ನೋದು ಏನು? ಅಜ್ಞಾನ ಅಂದ್ರೆ ಬದುಕಿನಲ್ಲಿ ಸುಖ ಅದ, ಸಂಸಾರದ ಸುಖ ಅದ ಅನ್ನೋದು ಅಜ್ಞಾನ ಅಂತ. ನೀವೆಲ್ಲರೂ ಏನು ನಂಬಿರಿ? ಸಂಸಾರದ ಸುಖ ಅದಪ್ಪ, ತಿನ್ನೋದು ಸುಖ ಐತಪ್ಪ, ಚಂದ ಡ್ರೆಸ್ ಹಾಕೋದು ಸುಖ ಐತಪ್ಪ, ರೊಕ್ಕ ತಗೊಳೋದು ಸುಖ ಐತಪ್ಪ, ಚಲೋ ಡ್ರೆಸ್ ಹಾಕೋದು ಸುಖ ಐತಿ, ಚಲೋ ಒಡವೆ ಹಾಕೋದು ಸುಖ. ಇದು ಅಲ್ಲ. ನೀವು ನೀವು ಬರೇ ಬಂಗಾರದ ಸುಖ ಅದ, ಮನ್ಯಾಗ ಸುಖ ಅದ, ಇದು ಎಷ್ಟು ಮಂದಿ ಬ ಬಂಗಾರ ತೊಲಿ ತೊಲಿ ಬಂಗಾರ, ನೂರಾರು ತೊಲಿ ಬಂಗಾರ ಹಾಕೊಂಡ್ರಿ ಸುಖದಿಂದ ಅದಾರೆ? ಇಲ್ಲ ರೀ, ಭ್ರಮ ಅದ.
ಫೋನ್ ನಂಬರ್
ಮತ್ತೆ ಅಲ್ಲೂ ಸುಖ ಇಲ್ಲ, ಇಲ್ಲೂ ಸುಖ ಇಲ್ಲ, ಸುಖ ಎಲ್ಲೈತಿ?
ಚೇಂಜ್ ಕೊಟ್ಟಿಲ್ಲ.
ಯಾರ ಪ್ರಶ್ನೆ ಹಾಕೊಂಡ್ರೇನು? ಸುಖ ಎಲ್ಲೈತಿ?
ಫೋನ್ ನಂಬರ್ ಚೇಂಜ್.
ಈ ಸುಖ ಪಡಕತ್ತೀರೇನು? ಭಾಳ ಮಜಾ ಅದ ರೀ ಇದು. ಅದಕ್ಕೆ ಬ್ರಹ್ಮ ಸತ್ಯ ಜಗನ್ಮಿಥ್ಯ ಅಂತ ಬಂತು.
ನನ್ನ ನಂಬರ್ ಇಲ್ಲ, ನಂಬರ್ ಕೊಟ್ಟೆ.
ಕೇಳಿದ್ನಿಲ್ಲ? ಬ್ರಹ್ಮ ಸತ್ಯ ಜಗನ್ಮಿಥ್ಯ. ಈ ಜಗತ್ತಲ್ಲಿ ಯಾವುದು? ನಂದು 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 ಅನ್ನೋದು ಜಗತ್ತು. ಜಗತ್ತಂದ್ರೆ ಎದಕ್ಕಂತ ಜಗತ್ತಂದ್ರೆ ನೀವೇನು ಪೃಥ್ವಿ ಐತಲ್ಲ ಅದು ಜಗತ್ತಂತ ತಿಳ್ಕೊಂಡ್ರಿ, ಹಂಗಲ್ಲ.
ಆ ಜಗತ್ತು ತಗೊಂಡು ನೀವೇನು ಮಾಡೋರು? ನಿಮ್ಮದೇ ಒಂದು ಜಗತ್ತು. ಎಂಥ ಜಗತ್ತದು? ಗಂಡ, ಹೆಂಡತಿ, ಮಕ್ಕಳು, ಅಳಿಯ, ಇದೇ ಜಗತ್ತು. ಈ ಜಗತ್ತಿಗೆ ಏನಾದರೂ ತೊಂದರೆ ಆದರೆ ಮಾತ್ರ ನಿಮ್ಗೆ ದುಃಖ, ಹೌದಲ್ಲ? ಈ ಜಗತ್ತಿಗೆ ಏನಾದರೂ ಆದರೆ ಮಾತ್ರ ದುಃಖ. ಉಳಿದದ್ದು ಬೇಕಾದ ಈಜಿಪ್ಟ್ ಒಳಗೆ ಭೂಕಂಪ ಆಯ್ತು, ಎರಡು ಕೋಟಿ ಮಂದಿ ಸತ್ತರು, ದುಃಖ ಆಗತ್ತೆ? ದುಃಖ ಆಗತ್ತೆ ನಿಮ್ಗೆ? ಇಲ್ಲ. ಪಾಕಿಸ್ತಾನದೊಳಗೆ ಬ್ಲಾಸ್ಟ್ ಆಯ್ತು, ಹನ್ನೊಂದು ಸತ್ತು, ದುಃಖ ಆಗತ್ತೇನು? ಇಲ್ಲ. ಅಲ್ಲಿ ಒಂದು ರೈಲು ದುರಂತ ಆಯ್ತು, ದುಃಖ ಆಗತ್ತೇನು? ಇಲ್ಲ. ಆದ್ರೆ ಆ ರೈಲಿನೊಳಗೆ ನಿಮ್ಮ ಅತ್ತಿ ಬರ್ತಿದ್ಲು, ನಿಮ್ಮ ಅತ್ತಿ ಮಕ್ಕಳು ಬರ್ತಿದ್ರು ಅಂತ ದುಃಖ ಆಗುತ್ತೆ. ಯಾಕೆ? ನನ್ನದು ಅಂತ ಬಂತು ನೋಡಿ ಅಲ್ಲಿ. ಅದಕ್ಕೆ ನೀವು ಎಲ್ಲರಿಗೂ ದುಃಖ ಯಾಕೆ ಬರ್ತಪ್ಪ ಅಂದ್ರೆ ನಾನು ಮತ್ತು ನನ್ನದು ಅನ್ನೋದ್ರಿಂದ ಬರ್ತದೆ. ಈ ನಾನು ಮತ್ತು ನನ್ನದು ಅನ್ನೋದು ಜಗತ್ತು ಅಂತ ನಿಮ್ಮ ಜಗತ್ತು, ಹೌದಾ? ಆದ್ರೆ ಅದು ಮಿಥ್ಯಾ, ಅದು ಮಿಥ್ಯಾ ಅದ. ಅದು ಯಾವಾಗ ಗೊತ್ತಾಗತ್ತೆ ನಿಮಗೆ? ಎಲ್ಲರೂ ಕೈ ಕೊಟ್ಟಾಗ, ಎಲ್ಲರೂ ಕೈ ಕೊಟ್ಟಾಗ. ವಿಚಿತ್ರ ಅಂತ ಎಷ್ಟೋ ಮಂದಿ ಬರ್ತಾರ. ಮಹಾಭಾರತ ಆಗೈತೆ ಇಲ್ಲ ಅಂತ ಕೇಳ್ತೀರಿ ಮಂದಿ. ಮಹಾಭಾರತ ಇವತ್ತು ಯಾಕಂದ್ರೆ ಎಷ್ಟೋ ಜನ ಬಂದು ಏನು ಹೇಳ್ತಾರೆ, ಗುರುಜಿ ನಮ್ಮ ಮನೆಯವರು ಅಣ್ಣ ಅದಾನ್ರಿ, ಇವರೇ ಮನೆ ಕಟ್ಟಿದ್ರಿ, ನಂದು ಅಂತ ತಿಳ್ಕೊಂಡು ಒಟ್ಟ ಕೊಡವ ನೋಡ್ರಿ, ಬರ್ಕೊಂಡ್ಬಿಟ್ಟಾರ. ಹೌದಾ? ಎಲ್ಲ ಒಂಬತ್ತು ಎಕರೆ ನಮ್ಮ ಮಾವನ ಹೆಸರು ಐತ್ರಿ, ಅಷ್ಟು ಅವರ ಕಬಳಿಸ್ಯಾರ. ಬರೀ ಇಂಥ ಕೊಟ್ಟಾರ ಅಣ್ತಂಬ್ರು. ಅಣ್ತಂಬ್ರು ಜಗಡ್ರಿ, ಇದನ್ನ ಹೆಂಗೆ ಹೇಳ್ತೀರಿ ಮಂದಿ ಮುಂದೆ, ಹೆಂಗೆ ಸಹಿಸ್ಕೊಂತೀರಿ? ಈ ಸಹಿಸ್ಕೊಳಕ್ಕಾಗೋದಿಲ್ಲ. ಇದು ಬಿಸಿ ತುಪ್ಪ ನುಂಗ್ದಂಗೆ, ಬಿಸಿ ತುಪ್ಪ ನುಂಗ್ದಂಗೆ ಉಗುಳಕ್ಕಾಗವಲ್ದು, ಬಿಡಕ್ಕಾಗವಲ್ದು. ಇದು ಮಹಾಭಾರತ ಆಗಿದ್ದ ಹಿಂಗೆ. ಆಮೇಲೆ ಅಲ್ಲಿ ಏನಾಗಿತ್ತು? ಮಹಾಭಾರತ ಕೌರವರು ಪಾಂಡವರು ಅಣ್ತಂಬ್ರಲ್ಲ, ಮತ್ತೆ ಇಲ್ಲೇನಾಗತ್ತೈತಿ? ಅಣ್ತಂಬ್ರ ನಿಮ್ಮ ದುಃಖಕ್ಕೆ ಕಾರಣರು ನಿಮ್ಮ ಅಣ್ತಂಬರು ಹೆಚ್ಚಾಗಿ.